ಮೇಲೆ ಇಲ್ಲೆಲ್ಲ ಫೋಟೋಗಳು ಹಾಕಿದ್ರೆ ಯಾರ್ಯಾರನ್ನ ಯಾವ ಉದ್ದೇಶಕ್ಕೆ ಹಾಕಿದ್ರೆ ಅಂತನೂ ಒಂದ್ ಸ್ವಲ್ಪ ಸದನಕ್ಕೆ ಸ್ಪಷ್ಟನೆ ಕೊಡಿ.
ಸರ್, ಯಾಕೆ ಹಾಕಿದ್ದಾರೆ ಅಂತ ಕೇಳಿದಲ್ಲ, ಕೆಲವರನ್ನು ಬಿಟ್ಟಿದ್ದೀರಿ, ಯಾಕೆ ಬಿಟ್ಟಿದ್ದಂತ ಕೇಳಿದೆ.
ಸರ್, ಕನ್ನಡದ ಮೊದಲನೇ ಪ್ರಧಾನಿ ದೇವೇಗೌಡರು, ಅವ್ರ ಹೆಸರು ಒಂದು ಹಾಕ್ರಿ ಅಂತ ನಮ್ಮ ಒತ್ತಾಯ. ದಯಮಾಡಿ.
ಯಾರ್ಯಾರು ದಿವಂಗತರಾಗಿದ್ದಾರೆ, ಈ ದೇಶಕ್ಕೆ ಸೇವೆ ಮಾಡಿ ದಿವಂಗತರಾಗಿದ್ದಾರೆ, ಅವ್ರ ಫೋಟೋಗಳು ಹಾಕಿದ್ದೀರಿ.
ಅಲ್ಲೆಲ್ಲ ಈ ಕಡೆ ಕಟ್ ಮಾಡ್ಬಿಡ್ತಾರೆ, ಬಂದೇ ಬಿಟ್ಟಿರ್ತಾರೆ.
ಕಳ್ಸ್ಕೊಟ್ರಪ್ಪ, ಹಿಂದಕ್ಕೆ ಕಳ್ಸ್ಕೊಟ್ರು.
ಹ್ಞೂ ಸರ್, ಒಂದೇ ಸೆಕೆಂಡ್ ಸರ್, ಫೋಟೋ ತೆಗೆದ್ಬಿಟ್ಟು. ಆಯಿತು ಸರ್, ಆಯಿತು, ಒಂದೇ ಸೆಕೆಂಡ್ ಸರ್, ಒಂದೇ ಸೆಕೆಂಡ್ ಸರ್, ಆಗೋಯ್ತು. ಫೋಟೋ ತಗೊಂಡು ಹೋಗ್ಬಿಡ್ತೀನಿ, ಅವ್ರದ್ದೇನು ತೆಗಿಯಲ್ಲ.
ಓಕೆ.
ಒಂದೇ ಒಂದೇ ಒಂದು ಸೆಕೆಂಡ್ ಸರ್, ಒಂದೇ ಶಾರ್ಟ್. ಆಗೋಯ್ತು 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 ಸರ್, ವೈಟ್ ಬಂದ್ಬಿಡ್ತೀನಿ ಅಷ್ಟೆ.
ಏ ಅವ್ರಿಗೆ ಇದು ಮಾಡ್ತಾರೆ ನಡಿ ಅದೇ ಇದು.
ಆಗೋಯ್ತು ಸರ್, ಆಗೋಯ್ತು ಲಾಸ್ಟ್.
ಸರಿ.
ನಡಿ ನೀವು ಬೇಗ ಹೋಗಿ, ಬೇಗ ಹೋಗಿ. ಸರ್, ಪವನ್ ಸರ್, ಅವ್ರು ಇನ್ನೂ ಯಾವ ಸೇರಿ ಸರ್ ಅವರೇನಾ? ಆಯ್ತು, ಎರಡು ಇವು ಎರಡು ನಿಮ್ಮೆಲ್ಲ ಸರ್ ಇಲ್ಲೇ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ನಮ್ಮನ್ನೆಲ್ಲ ಕರೀದೇನೆ ಉದ್ಘಾಟನೆ ಮಾಡ್ಬಿಟ್ರಿ ಎಲ್ಲ ಫೋಟೋಗಳ್ನು.
ಯಾವುದು
ನಮ್ಮನ್ನೆಲ್ಲ ಕರೆದು ಮಾಡ್ತೀವಿ ಅಂದ್ರೆ ಬೆಲ್ಲ ಹಾಕಿ ಎಲ್ಲಾನು ಒಳಗ್ ಕರೆದು ಮಾಡ್ಬೇಕು.
ನೋಡಿ, ನಿಮ್ಗೆಲ್ಲ
ಕರೀಲಿಲ್ಲ ಯಾರನ್ನು, ಇಲ್ಲೇ ಲಾಂಜಲ್ಲಿ ಕೂತಿದೀವೆಲ್ಲ. ಕರೀದೆ ನೀವು ಒಳಗೆ ಏಕಾಏಕಿ ನೀವು ಅದನ್ನು ಉದ್ಘಾಟನೆ ಮಾಡಿದ್ರೆ ಹೇಗೆ
ನೋಡಿ, ತಪ್ಪು ಹುಡುಕಿಕೊಂಡು ಹೋದ್ರೆ ಎಷ್ಟೋ ತಪ್ಪುಗಳು ಹುಡುಕಬಹುದು. ನಾನು ಹೇಳ್ದ ಕೇಳಿ, ನಿಮ್ಗೆಲ್ಲರಿಗೂ ಕೂಡ ಖುದ್ದಾಗಿ ಫೋನ್ ಮಾಡಿ, ಅಲ್ಲ ಅದು ನನ್ಗೆ ಗೊತ್ತಿ ನೋಡಿ, ಆಯ್ತು
ಸರ್? ನಾವು ದಯಮಾಡಿ ನಾವೆಲ್ಲರೂ ಲಾಂಜಲ್ಲೇ ಕೂತಿದೀವಿ, ನಾವು ಎಲ್ಲರೂ
ಅಧ್ಯಕ್ಷ, ನಿಮ್ ಕರೆ ಮೇಲೆ ಹತ್ತು ಗಂಟೆಗೆ ಬಂದ್ವಿ,
ಬೆಲ್ಲ ಹಾಕಿ ನೀವೆಲ್ಲರೂ ಸದನಕ್ಕೆ ಒಳಗ್ ಬಂದ್ಮೇಲೆ ನೀವು ಉದ್ಘಾಟನೆ
ನೋಡಿ,
ಬೆಳಗ್ಗೆ ಹತ್ತು ಗಂಟೆಗೆ ಬಂದ್ವಿ, ನೀವು
ಮಾಡಿಸಿ. ಮುಖ್ಯಮಂತ್ರಿಗಳ ಕಾದ್ವಿ
ಆ
ಕರೆದ್ರಿಂದ ಬಂದ್ವಿ, ನೀವು ಮೂರು ಖಾಲಿ ಮಾಡಿದ್ರಲ್ಲ,
ಬೆಳಗಿಂದನೂ ಅವ್ರು ಬಂದ್ರು ಮಧ್ಯಾಹ್ನ ಮಾಡಿದ್ರೆ ಸರಿ ಇರ್ತಿತ್ತು.
ನಿಮ್ಗೆಲ್ಲ ಕೂಡ ಫೋನ್ ಮಾಡಿ ಬಹಳ ಸ್ಪಷ್ಟವಾಗಿ ನಾನೇ ಕರೆದಿದ್ದೇನೆ.
ಭರತ್ ಸರ್,
ಒಂದು
ನಾವೇನು
ಸನ್ಮಾನ್ಯ ಅಧ್ಯಕ್ಷ,
ಆಯ್ತು, ಇವತ್ತು ಬೆಳಿಗ್ಗೆ ಅಂತ ಹೇಳಿದ್ದೇವೆ.
ವಿರೋಧಿಸಿದ್ವು ಅದಕ್ಕೆ?
ಎರಡು, ಮೂರನೇದು ಇವತ್ತು ಬೆಳಿಗ್ಗೆ ಆಗ್ಲಿಲ್ಲ, ಮೊನ್ನೆ ಮುಖ್ಯಮಂತ್ರಿ ಇಲ್ಲ.
ಅಲ್ಲ ಅದು ಒಂದು
ಆಯ್ತು, ನಾನು ಹೇಳ್ದು ಕೇಳಿ, ಮೂರು ಗಂಟೆಗೆ ಅಂತ ನಿಗದಿ ಆಗಿತ್ತು. ಮಧ್ಯಾಹ್ನ ಊಟ ಇದು ಸಭೆ ಪ್ರಾರಂಭ ಮಾಡೋ ಮುಂಚೆ ಇಲ್ಲಿ ಬರುವಾಗ ಯಾರೋ ಲಾಬಿಯಲ್ಲಿ ಇದ್ದಾರೆ, ಅವ್ರನ್ನೆಲ್ಲ ಬರ್ಲಿಕ್ಕೆ ಜನ ನಾವು ಕಳಿಸಿದೆವು. ಓಕೆ, ಆದಷ್ಟು ಬೇಗನೆ. ಯಾವುದು?
ಆಧಾರದ ಮೇಲೆ ಇಲ್ಲೆಲ್ಲ ಫೋಟೋಗಳು ಹಾಕಿದ್ರೆ ಯಾರ್ಯಾರನ್ನ ಯಾವ ಉದ್ದೇಶಕ್ಕೆ ಹಾಕಿದ್ರೆ ಅಂತನೂ ಒಂದ್ ಸ್ವಲ್ಪ ಸದನಕ್ಕೆ ಸ್ಪಷ್ಟನೆ ಕೊಡಿ. ಆಮೇಲೆ ಗಾಂಧೀಜಿಯವ್ರ ಮೇಲೆ ಹಾಕಿದ್ರೆ ಅಂಬೇಡ್ಕರ್ ಅವ್ರದ್ದು ಕೂಡ ಅದೇ ಲೆವೆಲ್ಗೆ ಹಾಕಿದ್ರೆ ಸೂಕ್ತ ಅಂತ ನನ್ನ ಭಾವನೆ ವೈಯಕ್ತಿಕವಾಗಿ.
ಓಕೆ,
Basavanna ಅವ್ರದ್ದೊಂದು ಫೋಟೋ ಚೇಂಜ್ ಮಾಡಿ ಅಂತ ಹೇಳಿದ್ವಿ, ಅದೊಂದು ಚೇಂಜ್ ಮಾಡಿಲ್ಲ, ಅದೊಂದು ದಯಮಾಡಿ ಮಾಡ್ಬೇಕು. ಒಂದು ಲಿಂಗ ಇಟ್ಕೊಂಡಿರೋದು ಯಾವ್ದಾದ್ರು ಒಂದು ಹಾಕಿ ಅಂತ ಒಂದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮತ್ತೆ ಯಾರ್ಯಾರು ಧ್ಯಾನಕ್ಕೆ ಹಾಕಿದ್ರೆ ದಯಮಾಡಿ ಒಂದು ಸ್ಪಷ್ಟನೆ ಸದನಕ್ಕೆ ಕೊಡ್ಬೇಕು ಅಂತ ನಾನು ವಿನಂತಿ ಮಾಡ್ಕೋತೇನೆ.
ಈಗ ಒಂದ್ ಸೆಕೆಂಡ್, ಅದು ಯಾರು ಇಂಪಾರ್ಟೆಂಟ್ ಇತ್ತಲ್ಲ,
ಮಾನ್ಯ ಅಧ್ಯಕ್ಷರೇ, ಅವರ ಮಾತಿಗೆ ತಾವು ಸ್ಪಂದಿಸೋದಾದ್ರೆ
ಯಾಕಂದ್ರೆ ಯಾರು ಫೋಟೋ ಹಾಕಿದ್ದಾರೆ, ಯಾರು ನಾವು ಭಾರತೀಯರು, ನಾವು ಈ ಪ್ರಶ್ನೆನೇ ಕೇಳಬಾರ್ದು. ಅಲ್ಲ ಅಲ್ಲ ಹೇಳ್ಬಾರ್ದು. ಅಂದ್ರೆ ಇದೆ ಅಲ್ಲ
ಸರ್, ಯಾಕೆ ಹಾಕಿದ್ದಾರೆ ಅಂತ ಕೇಳಿದಲ್ಲ, ಕೆಲವರನ್ನು ಬಿಟ್ಟಿದ್ದೀರಿ, ಯಾಕೆ ಬಿಟ್ಟಿದ್ದಂತ ಕೇಳಿದ್ದು.
ಕೇಳೋದಕ್ಕೆ ಹಕ್ಕಿದೆ, ಕೇಳೋದಕ್ಕೆ ಹಕ್ಕಿದೆ, ಇಲ್ಲ ಅಂತಲ್ಲ. ಆದ್ರೆ
ಯಾವ ಸರ್?
ಅಲ್ಲ ಬ್ಯಾಡ ಬಿಡ್ರಿ, ಯಾಕೆ ಯಾಕೆ
ಫೋಟೋ ಹಾಕಿದಾಗ ಕೇಳಿದ್ರ? ನಾವು we didn't want to disturb. Okay, it is their
ಅಲ್ಲ, ನಾವು explanation ನಾವು ಕೇಳ್ತೇವೆ,
ಕೇಳ್ತಾ ಇದೀವಿ, ಇಲ್ಲಿರೋ ಎಲ್ಲಾ ಫೋಟೋದು ಕೇಳ್ತಾ ಇದೀವಿ.
ಜನ ಅವ್ರಿಗೆ ಅಧಿಕಾರ ಕೊಟ್ಟಿದ್ರು, ಅವ್ರು ಹಾಕಿದ್ರು.
ನಾವು ಕೇಳ್ತಿದ್ದೇವೆ ಯಾಕೆ ಹಾಕಿದ್ದಾರೆ
ದಯಮಾಡಿ ಸ್ಪಷ್ಟೀಕರಣ
ಜನ ಅವ್ರು ಅಧಿಕಾರ ಕೊಟ್ಟಿದ್ರು, ಹಾಕಿದ್ರು.
ಅಂತ.
ಸಭಾಧ್ಯಕ್ಷರು
ನಾವು
ಅಬ್ಜೆಕ್ಷನ್ಸ್ ಇಲ್ಲ,
ವಿನಂತಿ.
ತೆಗೆದುಕೊಂಡಿಲ್ಲ ನಾವು.
ನೀವೆಲ್ಲರೂ ಕೂಡ
ಅಬ್ಜೆಕ್ಷನ್ಸ್ ಇಲ್ಲ
Did not remove it.
ನೀವೆಲ್ಲರೂ ಕೂಡ ಹೀಗೆ
ಅದು ತಾವು ಇಟ್ಕೋಬೇಕು ತಾವು.
ಯಾ ಯಾರು ಫೋಟೋ ಹಾಕಿರಿ ಅವ್ರದ್ದು ಭಾರತೀಯರಿಗೆ ಯಾರಿಗೂ ಏನು ಹೇಳುವುದು ಅವಶ್ಯಕತೆ ಇಲ್ಲ. ಅತ್ಯಂತ
ಅಲ್ಲ, ಅವಶ್ಯಕತೆ
ಸರ್, ಅವಶ್ಯಕತೆ
ಉತ್ತಮವಾಗಿರ್ತಕ್ಕಂಥ ಕೆಲಸ ಮಾಡಿರಿ,
ಇಲ್ಲದಿದ್ರೆ ಬೇರೆ ವಿಷಯ,
ಪ್ರಶ್ನೆ ಅಲ್ಲ ಸರ್,
ನಾವು ನಿಮ್ಗೆ ಅಭಿನಂದಿಸ್ತೀವಿ.
ಅವಶ್ಯಕತೆ ಇಲ್ಲದಿದ್ರೆ ಬೇರೆ ವಿಷಯ.
ಅವಶ್ಯಕತೆ ಪ್ರಶ್ನೆ ಅಲ್ಲ, ಅವಶ್ಯಕತೆ ಪ್ರಶ್ನೆ ಅಲ್ಲ.
ಆಯ್ತು ನೋಡಿ, ಅಲ್ಲ ನಾವು ಗಡ್ಬಡಿ ನೋಡಿ, ಒಂದ್ ಸೆಕೆಂಡ್ ಇತಿಹಾಸ ಗೊತ್ತಿಲ್ಲದವ್ರು ಕೇಳ್ತಾರೆ ಇದನ್ನ, ಇತಿಹಾಸ ಗೊತ್ತಿಲ್ಲದವ್ರು ಕೇಳೋದು.
ವಾಜಪೇಯಿ ಅವರು ವಾಜಪೇಯಿ ಅವರದ್ದಿದೆ, ಈ ರೀತಿ ತುಂಬಾ ಜನರದ್ದು ಇದೆಯಲ್ಲ, ಸೆಲೆಕ್ಷನ್ ಮಾಡಿ ಹಾಕ್ಬೋದಲ್ಲ ಯಾರಾದ್ರೂ.
ಯಾರು ಗಡಿಬಿಡಿ ಮಾಡಬೇಡಿ ಇದರಲ್ಲಿ. ಸೊ ಒಂದು basavannaನ ಆ ಒಂದು ಭಾವಚಿತ್ರ ಬದಲಾವಣೆ ಮಾಡಬೇಕಂತ ಹೇಳಿಕೊಂಡು ಒಂದು ಮೊನ್ನೆ ತನ್ನ ಸಲಹೆ ಕೊಟ್ಟು, ಅದಕ್ಕಿಂತ ಮುಂಚೆ ರಾಯರೆಡ್ಡಿ ಮತ್ತು ಇನ್ನಿತರರು ಆ ಮೂರು ಇದ್ದಂಥ ಫೋಟೋಗಳು ಸರಿ ಇಲ್ಲ, ಅದು ಸರಿಪಡಿಸಬೇಕಂತ ಹೇಳಿದಾಗ ಅದನ್ನು ನಾವು ಸರಿಪಡಿಸಿದ್ದೇವೆ. ಅದರ ನಂತರ ಬೇರೆ ಎಲ್ಲಕ್ಕಿಂತ ಮಹಾತ್ಮ ಗಾಂಧಿಯ ಫೋಟೋ ಸ್ವಲ್ಪ ಮೇಲೆ ಹೋಗ್ಬೇಕಂತ ಹೇಳಿದಾಗ ಅದನ್ನು ಕೂಡ ಸರಿಪಡಿಸಿದ್ದೇವೆ. ಮೂರನೇದೇನಿತ್ತು, basavannaನವರ ಈ ರೀತಿ ಒಂದು ಈಗ ಇರುವಂಥ ಫೋಟೋ ಎಂದು ಕೂಡ ಆ ರೀತಿ ಅವ್ರು ಮಾಡಲಿಲ್ಲ, ಬೇರೆ ಫೋಟೋ ಹಾಕ್ಬೇಕಂತ ಮೊನ್ನೆ ಸಜೆಷನ್ ಕೊಟ್ಟರು. ಮೂರು ಮೂರು ದಿವಸ ಹಿಂದೆ ಮೂರು ದಿವಸ ಹಿಂದೆ ಒಂದು ಫೋಟೋ ಮಾಡಬೇಕಾದ್ರೆ ರಾತ್ರಿ ಬೆಳಿಗ್ಗೆ ಆಗುದಿಲ್ಲ, ಅದಕ್ಕೆ ತಿಂಗಳಗಟ್ಟಲೆ ಅದಕ್ಕೆ ಕಲಾಕಾರರು ಅದನ್ನು ಆರ್ಟಿಸ್ಟ್ಗಳು ಅದನ್ನು ಬಿಡಿಸಬೇಕು. ಆ ಇದರಲ್ಲಿ ಇವತ್ತು ರಾತ್ರಿ ಬೆಳಿಗ್ಗೆ ಆಗ್ತದಾ? ಇಲ್ಲಲ್ಲ. ಸೊ ಮೊನ್ನೆ ತಾವು ಹೇಳಿದ್ದೀರಿ, ಮುಂದಿನ ಅವಕಾಶ ಬಂದಾಗ ಅಲ್ಲಿಗೆ ನಾವು ಆ ಒಂದು ನಾವು ಎಲ್ಲ ಹತ್ರ ಕೇಳಿಕೊಂಡು ಯಾವ ರೀತಿಯ ಆ basavannaವರ ಭಾವಚಿತ್ರ ಹಾಕಬೇಕಂತ ಹೇಳಿಕೊಂಡು ಚರ್ಚೆ ಅದನ್ನು ಹಾಕುವಂಥ ಕೆಲಸ ನಾವು ಮಾಡುವ. ಈಗೇನೇ ನಿಮ್ಮ ಕೆಲವು ಪ್ರಶ್ನೆ ಯಾವ ಯಾವ ಆಧಾರದಲ್ಲಿ ಹಾಕಿದ್ರಿ ಅಂತೇಳಿ ನನಗೆ ವಿಶ್ವಾಸ ಇದೆ. ನೀವೆಲ್ಲ ಇತಿಹಾಸ ಕಲಿತವರು, ಕಾಲೇಜ್ ಶಾಲೆಗೆ ಹೋಗಿ ಬಂದವರು, ವಿಚಾರ ನಿಮಗೆ ನನಗಿಂತ ಜಾಸ್ತಿ ಮಾಹಿತಿ ಇದೆ ರಾಜಕೀಯವಾಗಿ. ಇವರೆಲ್ಲರೂ ಕೂಡ ಇತಿಹಾಸ ನಿಮಗೆ ಬಯಹಾಟ್ ಇದೆ ಅಂತ ನಾನು ಭಾವಿಸ್ತೇನೆ. ಗೊತ್ತಿಲ್ಲದಿದ್ದವ್ರಿಗೆ ನಾನು ಹೇಳುವಂಥದ್ದು ಏನಂತ ಹೇಳಿದ್ರೆ, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಈ ದೇಶದ ಪ್ರಪ್ರಥಮ ರಾಷ್ಟ್ರಪತಿ ಆಗಿದ್ದು.
ಅಧ್ಯಕ್ಷ ಅಧ್ಯಕ್ಷರೇ ಅಲ್ಲ, ಒಂದು ನಿಮಿಷ. ಈಗ ಅಲ್ಲಿರೋರು ಎಲ್ಲರ ಬಗ್ಗೆನೂ ಗೌರವ ಇದೆ, ಅಲ್ಲಿರೋರು ಎಲ್ಲರಿಗೂ ಗೊತ್ತಿದೆ.
ಓಕೆ ಓಕೆ
ಅದನ್ನ ಮತ್ತೊಮ್ಮೆ ಎಕ್ಸ್ಪ್ಲೈನ್ ಮಾಡೋದ್ರಿಂದ ನಮ್ಮ ಕಾನೂನು ಸಚಿವರು ಹೇಳಿದ್ರು, ಅದಕ್ಕೆ ಸರಿ ಅರ್ಥ ಬರಲ್ಲ.
ಆಯ್ತು, ಓಕೆ ಆಯ್ತು, ಸರಿ.
ಅವರೆಲ್ಲರೂ ನಮಗೆ ಪೂ ಪೂಜ್ಯನೀಯರು. ಅವ್ರ ಪ್ರಶ್ನೆ ಅದಲ್ಲ, ಮೂಲತವಾಗಿ ಅವರು ಇನ್ನ ಕೆಲವು ಫೋಟೋ ಹಾಕ್ಬೇಕಾಯಿತು ಅನ್ನೋ ಭಾವನೆಯಿಂದ ಅವ್ರು ಹೇಳಿದಾರೆ ಅಷ್ಟೇ. ಅದು ಬಿಟ್ರೆ ಬೇರೆ ಇಲ್ಲಿರೋರು ಯಾರು ಪರಿಚಯ ಇಲ್ಲ ಅಂತ ಹೇಳಿದ್ರೆ ಮೂರ್ಖರಾಗ್ತೇವೆ ನಾವು.
ನಮ್ ಕೂಡ ಆಗ್ಬೇಕಿದ್ದ ಆಸೆ ಸರ್ ಅಷ್ಟೇ ಅಲ್ವಾ? ಮತ್ತೆ ಯಾಕೆ ಹಾಕಿ ಕೇಳ್ತಾ
ಅದರಿಂದ ಅವ್ರು ಬೇರೆ ಆ, ಇನ್ನು ಕೆಲವ್ರದ್ದು ಇದ್ದಿದ್ರೆ ಒಳ್ಳೇದಿತ್ತು ಅನ್ನೋ ದೃಷ್ಟಿಯಿಂದ ಮಾತಾಡಿದ್ದಾರೆ ಅಷ್ಟೇ.
ನಂಗೂ ಕೂಡ
ಅದನ್ನ ಅಪಾರ್ಥ ಮಾಡ್ಕೊಳೋದು ಏನ್ ಬೇಡ.
ಅಷ್ಟೇ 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 ಆಗ್ಬೇಕಿದ್ದು ಜಾಗ ಇದ್ರೆ ಹಾಕುವ. ಈಗ ಈಗಾಗಲೇ ನಾವು
ಸರ್, ಕನ್ನಡದ ಮೊದಲನೇ ಪ್ರಧಾನಿ ದೇವೇಗೌಡರು, ಅವ್ರ ಹೆಸರು ಒಂದು ಹಾಕ್ರಿ ಅಂತ ನಮ್ಮ ಒತ್ತಾಯ.
ಸುರೇಶ್ ಸುರೇಶ್ ಅವರೇ ಸುರೇಶ್ ಅವರೇ
ದಯಮಾಡಿ ಪ್ರಧಾನಿ, ನಮ್ಮ ದೇಶದ ಒಬ್ಬ ಪ್ರಧಾನಿ ಆದಂತವ್ರು ದೇವೇಗೌಡರು, ಅವ್ರದ್ದು ಒಂದು ಹಾಕಿ ಅಂತ ನನ್ನ ಒತ್ತಾಯ ಸ್ವಾಮಿ.
ಆಯ್ತು, ಸುರೇ ಸುರೇಶ್ ಅವರೇ, ನಾಯಕರೇ, ನೀವು ಹೇಳಿದ್ ಕೇಳಿ.
ಹಾ,
ನನ್ ನಾಯಕರೇ, ನಮ್ ಕೂಡ ಅತ್ಯಂತ ಗೌರವ ಇದೆ.
ಹೌದು, ಅದೇ
ಹೇಳಿ ಕೂತ್ಕೊಳ್ಳಿಯಪ್ಪ. ನಮ್ ಕೂಡ ಅತ್ಯಂತ ಗೌರವ ಇದೆ.
ಅವ್ರ ಮೊಮ್ಮಕ್ಕಳದ್ದು ಹಾಕೊಂಡ್ ನೋಡ್ರಿ.
ನಮ್ಮ ರಾಜ್ಯದ ದೇಶದ ಮಾಜಿ ಪ್ರಧಾನ ಮಾಜಿ ಪ್ರಧಾನಿ ಆಗಿದ್ರ ಅಂತ ಆಯ್ತು, ನಾವು ಮಾತಾಡ್ದು ಕೇಳಿ, ನಾನ್ ಮಾತಾಡ್ದು ಕೇಳಿ
ಈಗ ಅದನ್ನ ನಮ್ ಮುಖ್ಯಮಂತ್ರಿಗಳೇ ಸಲಹೆ ಕೊಟ್ರೆ ನನಗೆ ಒಳ್ಳೇದು ಅಂತೀನಿ ನಾನು. ದಯಮಾಡಿ ಹಾಕ್ಸಿ ಸ್ವಾಮಿ, ದಯಮಾಡಿ ಅಂತ.
ನೋಡಿ. ನೀವೊಂದು ಹಿರಿಯ ನಾಯಕರಾಗಿದ್ದೀರಿ, ನೀವು ಅರ್ಥ ಮಾಡಿಕೊ ನೀವು ಅರ್ಥ ಮಾಡಿಕೊಳ್ಬೇಕು. ಯಾಕೆಂತ ಹೇಳಿದ್ರೆ ಎಲ್ಲರಿಗೂ ನಮಗೆ ಗೌರವ ಇದೆ, ಇಲ್ಲ ಅಂತಲ್ಲ, ಅದು ಆಗ್ಲೇಬೇಕು. ಯಾವಾಗ ಈಗ ನಾವು ಯಾರ್ದು ಹಾಕಿದ್ದು? ಸೇವೆ ಮಾಡಿ ನಮ್ಮ ಅಗಲಿದವರ ಬಗ್ಗೆ ನಾವು ಹಾಕಿದ್ದೇವೆ ಅಲ್ವ? ನೀವು ಈಗಲೇ ಹಾಕಿ ಈಗಲೇ ಹಾಕಿ ಅಂತ ಹೇಳಿದ್ರೆ ಎಂತ ನಾವು ಯಾರಿಗೆ ಏನಂತ ನಾನು ಹೇಳಲಿಕ್ಕೆ ಹೋಗುದು? ಅದು ಅರ್ಥ ಬೇಕು, ಒಂದು ಮಾತಾಡೋದೊಂದು ಅರ್ಥ ಬೇಕಲ್ಲ, ಏನು ವಿಚಾರ ಅಂತ ಹೇಳಿ.
ವಾಜಪೇಯಿ ವಾಜಪೇಯಿ.
ಮೈಕ್ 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 ಆನ್ ಮಾಡಿ ಸರ್.
ಅಧ್ಯಕ್ಷರೇ, ಅಟಲ್ ಬಿಹಾರಿ ವಾಜಪೇಯಿ ಹಾಕ್ಬೋದಲ್ಲ?
ಯಾ ಯಾರ್ಯಾರು ಪ್ರತಿಮೆಗಳಿರ್ಬೇಕು ಅಂತ ಹಾಕಿದ್ದೀರಿ, ಅವೆಲ್ಲರೂ ಕೂಡ ನಮ್ಮ ಈ ದೇಶಕ್ಕೆ ಸೇವೆ ಮಾಡಿರ್ತಕ್ಕಂಥವ್ರು, ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿದ್ದಂಥವ್ರು, ಆಮೇಲೆ ವಿವಿಧ ಹಂತಗಳಲ್ಲಿ ದೇಶ ಸೇವೆಯನ್ನು ಮಾಡಿರ್ತಕ್ಕಂಥವ್ರು, ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥವ್ರು.
ಏನಾಗಿದೆ, ಯಾಕೆ ಕಳೆದ ಸಲ ಹಾಕ್ಲಿಲ್ಲ
ನಿಮ್ಮ ಡಿಸ್ಕ್ರಿಷನ್ನಲ್ಲಿ ವಿವೇಚನೆಯಿಂದ ಕೆಲವು ಫೋಟೋಗಳನ್ನು ಹಾಕಿದ್ದೀರಿ. ಹಿಂದೇನೂ ಕೂಡ ಹಿಂದಿನ ಅಧ್ಯಕ್ಷರು ಕೂಡ ಇದ್ದರು. ನಾವು ಅದನ್ನು ಪ್ರಶ್ನೆ ಮಾಡಕ್ ಹೋಗ್ಲಿಲ್ಲ, ಯಾಕೆ ಹಾಕಿದ್ರಿ ಅಂತ ಹೇಳಿ ಪ್ರಶ್ನೆ ಮಾಡಕ್ ಹೋಗ್ಲಿಲ್ಲ. ನೀನ್ ಪ್ರಶ್ನೆ ಮಾಡಿಲ್ಲಪ್ಪ, ಬೇರೆಯವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆಮೇಲೆ ಯಾರ್ಯಾರು ದಿವಂಗತರಾಗಿದ್ದಾರೆ, ಈ ದೇಶಕ್ಕೆ ಸೇವೆ ಮಾಡಿ ದಿವಂಗತರಾಗಿದ್ದಾರೆ, ಅವ್ರ ಫೋಟೋಗಳು ಹಾಕಿದ್ದೀರಿ, ರಾಷ್ಟ್ರ ನಾಯಕರ ಫೋಟೋಗಳನ್ನು ಹಾಕಿದ್ದೀರಿ. ಅದರಿಂದ ದಿವಂಗತರಾಗದವರು, ದೇಶ ಸೇವೆ ಮಾಡಿದವರು, ಸಮಾಜ ಸೇವೆ ಮಾಡಿದವರು, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದಂಥವ್ರು, ಮತ್ತೆ ಸಾಮಾಜಿಕ ಕ್ರಾಂತಿಯನ್ನ ಮಾಡಿದಂಥವ್ರು Basavanna ವರು ಅಲ್ವಾ, ಅವ್ರ ಫೋಟೋ ಎಲ್ಲ ಹಾಕಿದಿರಿ. ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿನ ನಾಯಕತ್ವ ವಹಿಸಿದಂಥವ್ರು, ಅವ್ರ ಫೋಟೋ ಹಾಕಿದ್ದೀರಿ. ಸೊ ನಾವು ಅದನ್ನು ಪ್ರಶ್ನೆ ಮಾಡಕ್ ಹೋಗಲ್ಲ, ನೀವು ಎಕ್ಸ್ಪ್ಲನೇಷನ್ ಕೊಡಬೇಕಾದಂತ ಅಗತ್ಯನೂ ಇಲ್ಲ.
ಅಲ್ಲ? ಈಗ ಅದಕ್ಕೂ ಕೆಲವರ ಭಾವನೆಗಳು ಇರ್ಬೋದು. ವಾಜಪೇಯಿ ಅವ್ರದ್ದೇನು ಹಾಕಲಿ, ನಮ್ಗೆ ವಾಜಪೇಯಿ ಮೇಲೆ ಅತ್ಯಂತ ಗೌರವ ಇದೆ. ರಾಜೀವ್ ಗಾಂಧಿಗೆ ನಮಗೆ ನನಗೆ ಅದಕ್ಕಿಂತ ಜಾಸ್ತಿ ಗೌರವ. ಯಾಕೆ? ಯುವಕರ ಹದಿನೆಂಟು ವರ್ಷದ ಮತದಾನದ ಹಕ್ಕು, ಇವತ್ತು ಟೆಕ್ನೋ ತಂದದ್ದು, ಬೇರೆ ಬೇರೆ ಕಂಪ್ಯೂಟರ್ಸ್ ತಂದು, ಅಷ್ಟು ಮಾತಲ್ಲ, ಈ ಸೌತ್ ನಮ್ಮ ದಕ್ಷಿಣ ಭಾರತ ಶಾಂತಿಗಾಗಿ ತನ್ನ ಜೀವವನ್ನೇ ಇವತ್ತು ಟೆರ ತ್ಯಾಗ ಮಾಡಿ ಬಹುಶಃ ಕೊಟ್ಟಂತ ಆ ಜೀವನ ತ್ಯಾಗ ಮಾಡಿದಂಥ ವ್ಯಕ್ತಿತ್ವ. ಸೊ ಇಂಥ ಹಲವಾರು ನಾಯಕರಿದ್ದಾರೆ ಅಂತ ತಾವು ಅರ್ಥ ಮಾಡಿಕೊಳ್ಬೇಕು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು, ನಾವು ಈ ಒಂದು ಫೋಟೋವನ್ನು ಇನ್ನೊಂದು ಅದ್ಯಾವುದೋ ರಾಜಕೀಯ ಪಕ್ಷಕ್ಕಾಗಿ ಅಥವಾ ಇನ್ನೊಂದು ಅದಲ್ಲ, ಇದು ನಾವೆಲ್ಲ ಆಗ್ಬೇಕು, ಎಲ್ಲರೂ ಆಗ್ಬೇಕಿತ್ತು, ಎಲ್ಲರೂ ಆಗ್ಲಿಲ್ಲ, ಎಲ್ಲರ ಪರವಾಗಿ ಇವರನ್ನು ನಾವು ಹಾಕಿದ್ದೇವೆ. ನಾವೆಲ್ಲ ಸಂತೋಷ ಪಡುವಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.